ಹೋಗ್ಯಾರಲ್ಲ ಸೌಜನ್ಯನ್ ಬಾಳೆ ಏನೇನಾಗತೈತ್ ನೋಡಾತಿ ಇಲ್ಲ, ನೆನಪಿಟ್ಕೋ.
ಅವಿ, ನಾವು ಅಂತ ಕಾಮುಕ್ ಸೊಳೆ ಮಕ್ಕಳಲ್ಲ.
ಹಾ. ಹಾ.
ಪ್ರೀತಿಯಿಂದ ಕೇಳ್ತೀವಿ, ಪ್ರೀತಿಯಿಂದ ಬಂದ್ರೆ ಜೀವಕ್ ಜೀವ ಕೊಡ್ತೀವಿ.
ಹಾ. ಓಯ್!
ನಿಮ್ಮವ್ರ ಅಡ್ಡ ಶಟದ ಬಂದ್ರಿ ಊರ್ ರಗಸಕ ಕೊಡುತ್ತೀವಿ ಮತ್ ನಾವು.
ಅವ್ ತಡಿನ ನಮ್ದು.
ಅಣ್ಣ,
ದೇವೇಂದ್ರ ಕಾಂಬ್ಳೆ ಅಣ್ಣಾಜಿ ಅವರು ವಾಡಿಕ ಶಾಂಪು ಗೀತೆಯನ್ನು ಕೇಳಿ 50 ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು.
എന്നೋಟ್ ಕೊಟ್ಟಿದ್ರು ಸುದ್ದ ಆಕಿತ್ತ. ಅಣ್ಣ, ಏನದ ನಿಮ್ ಮನಿ ತೊಗೊಂಡು ತುಂಬಿಸ್ಬಾ. Thank you. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ. ಅಯ್ಯವ, ಚಪ್ಪಾಳೆ ಹೊಡ್ರಿ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪವೃಕ್ಷವಾಗಲಿ ಮಾಮ.
ಏ ಇಲ್ಲ, ರೊಕ್ಕ.
ನೋಡ, ಅವ್ರು ಕರೆಕ್ಟ್ ಆಗಿ ಪಲ್ಲವಿ ಕೊಡು ಅಂದ್ಯಾರ.
ಏಯ್ ಬಾಯ್.
ನಿನಗ ಅಷ್ಟೊಂದ್ ಬೇಕಂದ್ರ 10 ರೂಪಾಯಿ ಮಾಲ್ತೀನಿ.
ಅಭಿ, ನಾ ಸುಳ್ಳು ಹೇಳ್ಬಹುದು, ಬರ್ಯಾ ಸುಳ್ಳು ಹೇಳ್ಬಹುದು, ಆದ್ರ ನಮ್ಮ ಕಾಕ ಮದ್ಯಪಾನ ತಗೊಂಬಂದನಂದ್ರ ಸುಳ್ಳು ಹೇಳು ಮಾತಾ ಇಲ್ಲ.
ನೋಡಲ್ ನೋಡಲ್.
ಯಾಕಲ್ಲ ಅಣ್ಣ, ನಿನ್ ತಮ್ಮ.
ಹಾ,
ತಮ್ಮ ಅಣ್ಣ.
ಖುಷಿ ಹಚ್ಚತ್ ನೋಡ.
ಬ್ಯಾರಲ್ ಕಾಕ.
ಬ್ಯಾರಲ್ ಎದಕ್ಕಾಗ್ಲಿ?
50 ರೂಪಾಯಿ ಹಾಕ್ಬಿಡು.
ಯಾರಿಗೆ?
ಬ್ಯಾರಲ್.
ನಿಂಗಿದು ಬೇಕಿತ್ತ ಮಗಳೇ, ತಗೋ ನಿನ್ನ ಕಲೆ ಮೆಚ್ಚಿ.
ಏನ್ ಹೆಸ್ರೇನು? ಹಾ, ನಿಮ್ಮ ತಮ್ಮನ್ ನಿಮ್ಮ ಅಣ್ಣನ ಹೆಸರು ಹೇಳು.
ಅಣ್ಣನ ಹೆಸರು ಗೊತ್ತಿಲ್ಲ. ಅಣ್ಣನ ಹೆಸರೇನ್ರಿ?
ಅಣ್ಣ, XYZ ಆಯ್ತಾ?
X Y.
Okay, thank you. XYZ.
ಹಾ.
ಹಾ, ಓಕೆ, XYZ ಅವರು ನನ್ನ ಕಲೆಯನ್ನು ಮೆಚ್ಚಿ 51 ರೂಪಾಯಿ.
ಹಾ. ನಿನ್ನ ಕಲೆ ನೋಡಿ ಏನ್ ಕೊಟ್ಟಿಲ್ಲವ.
ಮತ್ತೆ
ನಿನ್ನ ಸೈಜ್.
ಬ್ಯಾರಲ್ ನೋಡಿ ಕೊಟ್ಟಿವ್ ನಾವು.
ನೋಡ.
ಅವ ದಿನ ಮುಂಜಾನೆ ನಮ್ಮ ವಿಡಿಯೋನ ನೋಡ್ಯಾನ ಅನ್ಸುತ್ತ. Thank you, okay, thank you ಕಾಕ, Thank you so much.
Okay, thank you, ಧನ್ಯವಾದಗಳು.
ಬರ್ಲಿ ಜೋರ ಚಪ್ಪಾಳೆ. ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ, ಹೊಡಿತಾರೆ.
ಯಾರು ಚಪ್ಪಾಳೆ ಹೊಡೆದಿರಿ ನಿಮ್ಮ ಕೈ ಕಲ್ಪ ವೃಕ್ಷವಾಗಲಿ.
ಹಾ,
ಯಾರು ಚಪ್ಪಾಳೆ ಹೊಡೆದಿಲ್ಲ ಕೈ ನಿಮ್ಮ ಮುಂಜಾನೆ
ಹಾ, ಕರೆಕ್ಟ್ ಆಗಿ ಹೇಳು. ನಮ್ಮ ಹೆಣ್ಮಕ್ಳು ಐತಿ, ಅವ್ರಂತೆ ತಾಕತ್ ಐತಿ, ಆ ತಾಕತ್ತಿಂದಲೇ ರೊಟ್ಟಿ.
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಏ ಅಣ್ಣ, ಏ ಅಣಬಾರ್ರಿ,
ಯಾಕ್ಲೆ ಯಾಕಲೆ ತಿಂಡ್ಯಾನ
ಏ ಅಣಬಾರ್ರಿ, ಹೇಳಿ ಹೇಳಿ, ನೀ ಹೇಳ ಅವ್ರಿಗೆ ಹೇಳ್ತೀನಿ.
ನೋಡ. ಏ ಅನ್ಬಾಡ್ರಿ.
ಏ ಅಣ್ಣ, ಅಣಬಾಡ್ರಿ ಅಣ್ಣ. ಅಯ್ಯೋ ಅಣ್ಣ, ದಯವಿಟ್ಟು ನನಗೋಸ್ಕರ.
ಐ ನಾ ನಮ್ ತಂಗಿನ ಕರಿತೀನಿ.
ಅಯ್ಯೋ, ನಿಮ್ ತಂಗಿ ಸುಚ್ಚಾಪದ. ಕರಿ ಕರಿ ಕರಿ. ಏ ಬಾರ, ಏ ಬಾ.
ಬಾ ಬಾ ಮಾಮ ಬಾ. ಅವ್ರ್ ಏನ್ ಮಾಡ್ತಾರ ನೋಡ, ನಾ ನಮ್ ತಂಗಿನ ಕರಿತೀನಿ.
ಅಯ್ಯೋ ಸುಮ್ಮರ ಮಮ್ಮಿ.
ಬಿಡ ಅವ್ವ.
ಪಲ್ವಿ ಮನಿಗೆ ಹೋಗ್ರಿ ನೀವು.
ಯಾಕ?
ನಿಮ್ ತಂಗಿ ಕೌದಿ ಸುತ್ತ್ಯಾರ.
ಏನಿಲ್ಲ, ಪ್ಯಾಷನ್ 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 ಮಾಡ್ತೀವಿ ನಾವು.
ಇದ
ಹಾ.
ಅವನವನ ನಮ್ಮ ಕೋಲಾರದಾಗ ಉಳ್ಳಾಗಡ್ಡಿ ತುಂಬದೆ ಮಾಡಿರಲ್ಲ.
ಅವಿ ಬಾಯ್, ಪಪ್ಪ ಫಾರಿನ್ ತಂದ.
ಹೌದಾ?
ಹಾ, ಇದು ಬ್ಯಾರಲ್ ಅದ ಕೊಡ. Thank you ನೀವು.
ನೋಡ,
ಅವ ಜಗ್ಗವ, ಅವ ಜಗ್ಗವ,
ನಿಮಗ್ ಯಾಕ ನಿಮಗ್
ಇವ ಬಕೆಟ್ ಇವ.
ತಂಡ್ಯಾಗ ತಿಂಡಿ ಬಿಡ್ಸುನ ನಿಮಗ್.
ಏ ನೀ ಎಲ್ಲಾರ ತಿಂಡಿ ಮಾತಾಡ, ಕೋಲಾರ ತಾಲೂಕ್ನ ತಿಂಡಿ ಮಾತಾಡಿದಿ ಪೆಂಗಿ ಪಿರ್ರಿ ಗಿಂಡಿ ಕನಲ.
ಹಾ, ಏನ್ ಮಾಡ್ತೀರಿ ನೋಡೇ ಬಿಡಂಬ.
ನಿಮ್ ತಂಗಿ ಕೈ ಕೊಡು ಮೊದ್ಲು.
ಹಾ, ನಾದೀನಿ, ಹಂಜ ಬೇಡ.
ನಿಮ್ ಏನ್ ಗೊತ್ತಾ, ನಿಮ್ಮ ಅಕ್ಕ ಇಲ್ವಾ?
ಇಲ್ಲೇ ಬರಲ್ಲ.
ಹಾ, ಏನ್ ನಿನ್ ಹೆಸರು?
ಕವಿತಾ. ಕವಿತಾ.
ಚಂದ ಹೇಳ. ಅವೇ ಮುಟ್ಟು ಮುಟ್ಟು ಮಾತಾಡ್ಸಬೇಡ.
ನಮ್ಮ ಮುಟ್ಟಿ ಮಾತಾಡೋ ಚಟ ಬಾಳ.
ಅವೇ ಮುಟ್ಟು ಮುಟ್ಟು ಮಾತಾಡಿಸಬೇಡ. ಮೊದಲ ತಡದ ಮಳಿ. ಏನ್ ನಿನ್ನ ಹೆಸರು?
ಕವಿತಾ.
ಈಕ ಯಾರ ನಿನಗ?
ನಮ್ಮ ಅಕ್ಕ. ಅಕ್ಕ, ನಮ್ಮ ಅಕ್ಕ.
ನಿಮ್ಮ ಅಕ್ಕ. ಅವಿ ನೀವಿಬ್ರು ಅಕ್ಕ ತಂಗಿ ಅಂತ ಬಾಳ ಕೊಚ್ಕೋಬೇಡ್ರಿ, ನಮಗೂ ಅಣ್ಣ ತಮ್ಮರು ಬಾಳ ಮಂದಿ ಅದಾರ ಇಲ್ಲಿ. ಅವಿ ನೀ ಈಕಿ ಈಕಿ ತಡಿ, ಈಕಿ ಏನಾಗ್ಬೇಕು ನಿಂಗ?
ನಮಗ ಅಕ್ಕ ತಂಗಿಯರು ಬಾಳ ಅದಾರಲ್ಲ. ಅಕ್ಕ.
ನಿಮ್ಮ ಅಕ್ಕಗ ನಾ ನಮ್ಮ ಅಣ್ಣನ್ ಕೊಡ್ತೀನಿ ನಾ. ಎಲ್ಲೊಂದ್ ನಮ್ಮ ಹುಲಿ ಎಲ್ಲೋತ, ಏ ಅಲ್ಲಿ ಅಲ್ಲಿ ಕುಂತೈತ್ ನೋಡ್ ನಮ್ಮ ಹುಲಿ, ಶಿವನಿಗೆ ಹುಲಿ ಕೊಡ್ತೀನಿ ನಾ. ನಿನಗೆ ಯಾರನ್ ಕೊಡ್ತೀನಿ ಗೊತ್ತನ?
ಹಾ, ಯಾರು?
ಅಲ್ಲಿಂತಾನು. ಏಯ್ ಏಯ್ ಬಾಯ್ಲಿ.
ಇಲ್ಲ, ಅಲ್ಲ, ನಮ್ ತಂಗಿ ಹೂ ಅನ್ಬೇಕು, ಇಷ್ಟ ಪಡ್ಬೇಕು ನಾವೆಲ್ಲ.
ಇದ್ರಾಗ ಯಾರು ಬೇಕು ನೋಡ್ರಿ, ಚಾಯ್ಸ್ ಮಾಡ್ಕೋರಿ.
ಹೇ, ಹೇ, ಹಾ. ಏ,
ಚಂದಾಗ ಕಮ್ಮನ ಸೀರೆ ಉಟ್ಕೊಂಡ್ ಬರ್ತಾರ.
ಏನ್ ನಿಮ್ ಹುಡುಗರಿಗೆ ಕಮ್ಮನಾಗಿ ಅರ್ಬಿ ಹಾಕೊಂಬ.
ಏಯ್ ಮುಂಜಾಲಿದ್ದ ಚಂಚನ ಭೂಮಿ ಬಿದ್ದು ಬಂಗಾರದಂತ ನೆಲದೊಳಗ ಬಂಗಾರ ತೆಗೆಯುವಂತ ಮಂದಿ ಐತಿದ.
ಓಯ್, ನಾ ಕೊಡುದಿಲ್ಲ ನಮ್ ತಂಗಿನ.
ನೀನು ಕೊಡ ಅಂತ ಮಗ ಹೇಳ್ದೆ ಯಾರ?
ಅಲ್ಲ, ಭೂಮಿ ಒಳಗ್ ಕೆಲಸ ಮಾಡಕ್ ಕೊಡುಲ್ಲ.
ಅಪ್ಪಿ ಬರೇ ಯಾರ್ ಲಿಂಬೆ ಎಣ್ಣೆಗದಿರಿ ನೀವು.
ಹೆಂಗ ಆಂಧ್ರ ನಮ್ ತಂಗಿನ.
ಕೊಡ ಅಂತ ಕೇಳ್ತೀವಿ, ಕೊಡ್ಲಿಲ್ಲ ಅಂದ್ರೆ ಹೊತ್ಕೊಂಡು ಹೋಗ್ತೀವಿ.
ಹಾ,
ಅಟ್ಟ ಕೆಲಸ.
ಹೊತ್ಕೊಂಡೋಕ್ಕಿರಿ.
ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ. 30 ರೂಪಾಯಿ ಲಿಪ್ಟಿಕ್ ಹಚ್ಚು ಹುಡುಗಿಯಾರಿಗೆ ಹೆದರ್ತೀವಿ ನಾವು.
ಓಯ್, 30 ಅಂತ ನೀವು 30 ರೂಪಾಯಿ ಆಲ್.
ಹಾ ಅಲ್ಲಿ ಕೊಡು, ನಿಮ್ ತಂಗಿ ಕೈ ಕೊಡು.
30ಲ್ಲ, 3000.
ಎಷ್ಟ?
3000.
ಯವ್ವಾ, 5 ರೂಪಾಯಿ ವಿಮಲ್ ಹಾಕೊಳಕ್ ಹಿಂದ್ ಮುಂದ್ ವಿಚಾರ ಮಾಡ್ತೀವಿ ನಾವು.
ಹೇಳ. ಹಾ.
5-5 ಸಾವಿರ ಲಿಪ್ಟಿಕ್ ಹಚ್ತಾರಂದ್ರೆ ವಿಚಾರ ಮಾಡ ದೋಸ್ತ, ಇವ್ರ ತುಟಿ ಎಟ್ಟ ಹದಿಗೆಟ್ಟ ಹೈದರಾಬಾದ್ ಆಗಿರ್ಬೇಕ ಅವು.
ಏನ ಅಂದೆಲ್ಲ, ನಮ್ ತಂಗಿನ ಹೊತ್ಕೊಂಡೋಕ್ಕಿಯ?
ಹಾ.
ಹೊತ್ಕೊಂಡ್ ಹೋಗ್ಯಾರಲ್ಲ ಸೌಜನ್ಯನ್ ಬಾಳೆ ಏನೇನಾಗತೈತ್ ನೋಡಾತಿ ಇಲ್ಲ, ನೆನಪಿಟ್ಕೋ.
ಅವೇ ನಾವು ಅಂತ ಕಾಮುಕ್ ಸೊಳೆ ಮಕ್ಕಳಲ್ಲ.
ಹಾ. ಹಾ.
ಪ್ರೀತಿಯಿಂದ ಕೇಳ್ತೀವಿ, ಪ್ರೀತಿಯಿಂದ ಬಂದ್ರೆ ಜೀವಕ್ ಜೀವ ಕೊಡ್ತೀವಿ.
ಹಾ. ಓಯ್!
ನಿಮ್ಮವ್ರ ಅಡ್ಡ ಶಟದ ಬಂದ್ರಿ ಊರ್ ರಗಸಕ ಕೊಡುತ್ತೀವಿ ಮತ್ ನಾವು.
ಅವ್ ತಡಿನ, ನಮ್ದು ನಮ್ ತಂಗಿದು ನಮ್ಮ ಅಂತನ ಧರ್ಮ ಏನಪ್ಪಾ ಅಂದ್ರ, ಎಲ್ಲಿ ಕೊಡ್ತಾರಲ್ಲ,
ಹಾ. ಬರೇ ಬಾವುಕ್ ಮಾಡೋದನ?
ಎಲ್ಲಿ ಕೊಡ್ತಾರಲ್ಲ ಕಣ್ಣು ಮುಚ್ಕೊಂಡು ಮದ್ವೆ ಆಗೋದು.
ಬೈಲ್.
ಹಾ.
ಆ ಮೈಕ್ ಕೊಡ ಅವನ್ ಕೈಯ. ನೀ ಮುಂದಕ್ ಬಾ. ಮಾಲಾಕ್ ಹೌದಿಲ್ ನೀ? ಈ ಟಿಮ್ಮಿನ ಮಾಲಾಕ್ ಹೌದಿಲ್ ನೀ?
ಹೌದು.
ನಿನ್ನ ತಿಳುವಳಿಕೆ ಐತಿಲ್ಲ?
ಐತಿ.
ಹಾ.
ಹ್ಞೂ.
ತಿಳುವಳಿಕೆ ಇದ್ರೆ ನೀ ಹಿಂಗ್ ಮಾಡ್ತಿದ್ದಿಲ್ ನೀ.
ಏನಂತ?
ಈಕ ಯಾವ ಊರಕ್ಕೆ?
ಗುಲ್ಬರ್ಗ.
ಆಕೆ ಕೈ ಮೈ ಕೊಟ್ಟು ಎಲ್ಲರಿಗೆ I love you ಹೇಳಸ್. ನೀವಿಬ್ರು I love you ಹೇಳಿಲ್ಲ ಅಂದ್ರೆ ಇವತ್ತು ಸುಳ್ಕೊಡ ಕ್ರಾಸ ದಾಟೋದಿಲ್ಲ ನೀವು ಮತ್ತ.
ಬ್ಯಾಡವಿ.
ಅವಿ, I love you ಅಂದಂದ್ರ ನಿನಗ್ ಮುಂಜಾನೆ ಕುಡುಕಿ ಮೊಸರು ಕೊಡಿಸ್ತೀನಿ, ಕೋಲಾರ ಫೇಮಸ್ ಅದಕ್ಕ.
ಸಿಕ್ಕವ್ರಿಗೆ I love you ಹೇಳಂಗಿಲ್ಲ ನಾ.
ನೀ ಸಿಕ್ಕವ್ರಿಗೆ ಯಾರವ ನಾ ಹೇಳೇನ?
ಮನಸ್ನಾಗ ಒಬ್ನ ಇರ್ತಾನ, ಮನಸ್ನಾಗ ಒಬ್ನ ಇರ್ತಾನ. ಹೇಳ ಹೇಳ ನೋಡೋಣ ಯಾರು.
Thank you, thank you so much, thank you. ಕೇಳಿ ಈಗ ಮುಂದಿನ ಗೀತೆ ನಮ್ಮ ಕವಿತಾಜಿ ಅವರ ಕನಸಿರಲಿ.
Thank. ಬಾಳ ದಿನ ಇರಲ್ಲ ದೋಸ್ತಿ, ಕಟ್ಟಬೇಡ್ರಿ ಒಟ್ಟ. ಏನಿದ್ರು ಲವ್ ಮಾಡಿದ ಹುಡುಗಿ ಕೊನೆ ತನ ಇರ್ತಾಳ. ಹಾ ಹಾ, ಇರಲ್ಲ ಅವರು ಬಾಳ ದಿನ. ಬಾ ಇಲ್ಲಿ.
ಓಕೆ.
ನೀ ಲವ್ ಮಾಡೇನ್ ಜವಂತ?
ಹಾ.
ಲವ್ ಮಾಡಿ.
ಲವ್ ಅಂದ್ರೆ?
ಹಿಂಗದಿರ್ ನೋಡ್ ನೀವು, ಲವ್ ಅನ್ನೋದ ಗೊತ್ತಿಲ್ಲ.
ಅದ ಹಿಂಗ ತೆಕ್ಕಿ ಬಿಡ್ಕೊಂಡು ಕಂಟೆ ಕೊಡಕರ್ಲ ಅದ ಅಲ್ಲನು?
ಅಲ್ಲ, ನಡು ಊರಾಗ ಅಂತ ಹೇಳಿ ಕರೀತಿರಲ್ಲ.
ಹಾ.
ಅದ.
ಅದು ನಮ್ಮ ತಿಂಡಿಯಲ್ಲಿ ತಿಂಡಿಲೇ ಹಾಡ್ತೀವಿ ನಾವು ನಾಡಗಳು.
ಬಾ, ಓಣ್ಯಾಗ ಹಂಗ ಏನಾರ ನಮ್ಮಪ್ಪ ನಮ್ಮ ಅಣ್ತಂಬ್ರು ಯಾರಾರ ಕುಂತಾಗ ಹಂಗ ಏನಾರ ಪ್ರಪೋಸ್ ಮಾಡಿ ನೋಡ.
ಹಾ ಹಾ.
ಕರೆನ ಕಡದೊರ್ತಿಗೆ ಹೋಗಿ ಮಗನ ನಿಮಗ.
ಹಂಗೇನ್ರ ಮನಸ್ಸು ಮಾಡಿದೆ ಅಂದ್ರ ಅವನವನು ಮನ್ಯಾಗ ಹೋಗಿ ತರ್ತೇವೆ ಮಾಮಗಳ, ಯಾವ ಮಕ್ಕಳಿಗೆ ಅನ್ಸಕ್ ಹೋಗಲ್ಲ ನಾವು. ಇದು ನಮ್ಮ ತಾಕತ್ತ.
ಮನ್ಯಾಗ ಹೋಗಿ ತರ್ತೀರಿ?
ಹಾ.
ಆ ತಾಕತ್ ಐತಿ.
ಅವನವ್ನ ಹೆಂತಿತ್ತ ಜೋಳ ಚೀಲನ ಎತ್ತಿಟ್ಟೇವಂತ ನಾವು 48 58 ಕೆಜಿ ಹುಡುಗಿಯರ್ನ ತಕ್ಕಾಗಲ್ಲ ನಮ್ಮ ಮಾಮಗಳೇ.
ಏನಿಲ್ಲ.
ಹಾ.
ಇಷ್ಟ ನೋಡಿಲ್ಲ, ನಿಮ್ ಪೌರುಷ ಎಲ್ಲಿ ತನ ಗೊತ್ತನ?
ಹಾ. ಎಲ್ಲಿ ಮಠ?
ದೋಸ್ತಿ ಎಲ್ಲಿ ತನ ಕೈ ಹಿಡಿದಿರ್ತಾನ ಅಲ್ಲಿ ತನ.
ಹಾ.
ಅವನು ಬಡವನಾದ್ಮೇಲೆ ಏನಿರತ್ ನಿಮ್ ಕೆಲಸ?
ಈ ಸೌಂದರ್ಯ ಎಲ್ಲಿ ಮಠ ಅಂತ ಗೊತ್ತು?
ಆದ್ರ ಎಲ್ಲಿ ತನ?
ಲಗ್ನ ಮಠ ಅಟ್ಟ ನಿಮ್ಮ ಸೌಂದರ್ಯ.
ಇಲ್ಲ, ಆದ್ಮೇಲೆ ಕೇಳವ್ರಿ ನೋಡಿ.
ಆಯ್ತಾರ, ಕಲಾಸ್ ಮುಗೀತ್ ನೀವು. ಏನಂತಾರಣ್ಣ?
ಏನಂತಾರ? ಏನಂತಾರ?
ಏನು ಆಮೇಲೆ ಹೇಳ್ತೀನಿ ಅಂತ.
ಬ್ಯಾಡ, ಕೇಳಿಲ್ಲ.
ಆ.
ಏನ್ಲೆ? ಹಾಯ್.
ಕೇಳಿಲ್ಲ, ಮನ್ಸಿಗೆ ಬಂದ್ ಹುಡುಗಿ ಮನಿ ಮಾಡ್ತು ಅಂತ ಹೇಳ್ಯಾರ ಹಿರಿಯರು.
ಹಾ.
ಯಾವತ್ತು ಮನ್ಸಿಗೆ ಬಂದ್ ಹುಡುಗಿ ಏನಾದ್ರೂ ಪರವಾಗಿಲ್ಲ, ಕೈ ಒಟ್ಟ ಬಿಡಬಾರ್ದು.
ನಿಮ್ಮವ್ರೆಲ್ಲಾನು ನೀವೇ ಹೇಳ್ತಿರಲ್ಲ.
ಏ ಬಾಯ್.
ಏನ್? ಏ ಯಾಕಲೆ?
ಏಯ್!
ಓಯ್!
ಅಭಿ, ಇದು ಹಬ್ಜನ್ ಇದ್ದಾಗ ದೂರಿನ ಬೇಗ ನಿಂತ ಅಟ್ಟ ಮಾತಾಡ್ಬೇಕು.
ಹಾ. ಹತ್ರ ಹೋದ್ರೆ?
ಹತ್ರ ಹೋದ್ರೆ ಹಿಡಿದು ಬಾವ್ಕ ನೋಡ.
ನೋಡ, ನನ್ ಮಾತ್ ಕೇಳ. ಈಗಿನ ಅಷ್ಟ ನೋಡಿಲ್ಲ, ನಿನ್ನ ದೋಸ್ತಿ ಎಲ್ಲಿವರೆಗೂ ಇರುತ್ತೆ ಗೊತ್ತನ? ನಿನ್ನ ಹತ್ರ ಹಣ, ದುಡ್ಡು, ರೊಕ್ಕ, ರೂಪಾಯಿ ಕುಡಿಸೋದು, ಉಣಸೋದು, ತಿನ್ನಿಸೋದು, ಆಮೇಲೆ ಯಾರು ಇರ್ತ?
ಒಂದ್ ಕೆಲಸ ಮಾಡಿ.
ಹಾ, ಹೇಳ.
ನಾಳೆ ಮುಂಜಾನೆ ಒಂದ್ 5 ಲಕ್ಷ ರೂಪಾಯಿ ಬೇಕು, ಕೊಡ್ತೇನ?
ಇವ್ರು ಕೊಡ್ತಾರನ?
ಮನಸ್ಸು ಮಾಡಿದ್ರಿ ಈ ಸದ್ದ ಕೊಡ್ತಾರ ಮತ್ತೆ.
ಅಂದ್ರ ನಮ್ಮ ಅಪ್ಪನ ಕಳುಲೆ, ನಮ್ಮ ಅವನ ಕಳುಲೆ, ನಾ ಏನು ಕೊಟ್ಟೇ ಇಲ್ಲ.
12 ಹೇಳ್ಬೇಡ ನನಗ ನೀ.
ಹಾ.
ನನಗೋಸ್ಕರ ನೀನು ಇವನು ಮರ್ಡರ್ ಮಾಡ್ಬೇಕು, ಮಾಡ್ತೇನ?
ನನಗೋಸ್ಕರ ನೀ ಮರ್ಡರ್ ಮಾಡ್ತೀಯಲ್ಲ?
ನಾ ಯಾಕೆ ನಿನಗ್ ಮಾಡ್ಲಿ? ದೋಸ್ತಗೋಸ್ಕರ ದುನಿಯಾನ ಮಾಡ್ತೇನ ನಾ.
ನೋಡ.
ಏನ್ ನೋಡದ? ನಿನ್ನ ಮುಂಜಾನೆ ಖಾಲಿ ಇದೇನ?
ಹಾ, ಖಾಲಿ.
ಇಲ್ಲೇ ಆಲ್ಮಟ್ಟಿಗೆ ಹೋಗೋ ರೋಡ್ನ್ಯಾಗ ಶೆಡ್ ಅದು, ಶೆಡ್ಡಿಗೆ ಬಾ.
ಓಕೆ, thank you ಅಂತ ಹೇಳ್ತಾ ಬರ್ಲಿ ಒಂದ್ಸರಿ ಜೋರದ ಚಪ್ಪಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಕರೆಯುವಂತ ಸಂದರ್ಭ ಉತ್ತರ ಕರ್ನಾಟಕದ ನೇರ ಜನಪದ ಜಾಣ, ನೇರ ನುಡಿಯ ಜನಪದ ಜಾಣ ಮುತ್ತು ಹಳ್ಯಾಳಣ್ಣಜಿಯವರನ್ನ ಪ್ರೀತಿಯಿಂದ ಬರ್ಮಾಡ್ಕೊಳ್ಳೋಣ. ಅದೇ ರೀತಿಯಾಗಿ.